ಓಂ ಶ್ರೀ ಮಂಜುನಾಥ ನಮಃ. ಪರಮಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡುತ್ತಾ, ಇಂದು ನಮ್ಮ ಎಸ್ ಡಿ ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇಲ್ಲಿ ಉಚಿತ ಜನರಲ್ ಸರ್ಜರಿ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದೇವೆ. ಈ ಶಿಬಿರಕ್ಕೆ ತುಂಬ ಬ್ಯುಸಿ ಇದ್ರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಡಾಕ್ಟರ್ ಕಿರಣ್ ಕುಮಾರ್. ಇವರು ತುಂಬ ಬ್ಯುಸಿ ಇರ್ತಾರೆ, ಆದರೂ ನಮ್ಮ ಆಸ್ಪತ್ರೆ ಮೇಲೆ ಒಂದು ಪ್ರೀತಿಯಿಂದ ಈ ಶಿಬಿರಕ್ಕೆ ನಮ್ಮ ಜೊತೆ ಬಂದು ಸಹಕರಿಸಿ ಇವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಆಸ್ಪತ್ರೆಯ ಮಾರ್ಕೆಟಿಂಗ್ ಆಫೀಸರ್ ಆದ ಸುಮನ್ ಸರ್ ಹೂಗುಚ್ಛ ಕೊಟ್ಟು ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ನಮ್ಮ ಆಸ್ಪತ್ರೆಯ ಮ್ಯಾನೇಜ್ ಡೈರೆಕ್ಟರ್ ಆದ ಜನಾರ್ದನ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಆಸ್ಪತ್ರೆಯ ಲ್ಯಾಬ್ ಇನ್ಚಾರ್ಜ್ ಆದ ಶ್ರೀಕಾಂತ್ ಭಟ್ ಹೂಗುಚ್ಛ ಕೊಟ್ಟು ಇವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಇಂದಿನ ಇನ್ನೋರ್ವ ನಮ್ಮ ಆಸ್ಪತ್ರೆಯ ಜನರಲ್ ಸರ್ಜನ್ ಆದ ಡಾಕ್ಟರ್ ಬಾಲಾಜಿ ಪ್ರಭಾಕರನ್ ಸರ್ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಆಸ್ಪತ್ರೆಯ I C U ಹಾಗೂ ಇ ಆರ್ ಕೋಆರ್ಡಿನೇಟರ್ ಆದ ಸುಧೀರ್ ಸರ್ ಬಂದು ಹೂಗುಚ್ಛ ಕೊಟ್ಟು ಇವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಆಸ್ಪತ್ರೆಯ medical superintendent doctor Deven sir ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಆಸ್ಪತ್ರೆಯ ಕ್ಯಾಶುಯಾಲಿಟಿ ಸೂಪರ್ವೈಸರ್ ಆದ ರವೀಂದ್ರ ಗುಡಿಯರ್ ಬಂದು ಹೂ- ಹೂಗುಚ್ಛ ಕೊಟ್ಟು ಇವರನ್ನು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ಈ ಕಾರ್ಯಕ್ರಮದ ಮೊದಲ ಹಂತ ಉದ್ಘಾಟನಾ ಸಮಾರಂಭ. ವೇದಿಕೆಯಲ್ಲಿರುವ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಈ ಶಿಬಿರಕ್ಕೆ ಚಾಲನೆ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಬನ್ನಿ, ನೀವಿಬ್ರು ಬನ್ನಿ, ಇಬ್ಬರು ಬನ್ನಿ. ಮೂರು ಮಂದಿ ಸೇರಿ.
ಬನ್ನಿ.
ಬನ್ನಿ ಬನ್ನಿ ಅಮ್ಮ ನೀವು.
ಧನ್ಯವಾದಗಳು ಸರ್. ಸುಮಾರು ಆರು ವರ್ಷದಿಂದ ನಮ್ಮ ಆಸ್ಪತ್ರೆಯ ಜನರಲ್ ಸರ್ಜರಿ ಡಿಪಾರ್ಟ್ಮೆಂಟಲ್ಲಿ ಒಂದು ಉತ್ತಮ ಹೆಸರು ಗಳಿಸಿ ರೋಗಿಗಳ ಜೊತೆ ತುಂಬಾ ಹೊಂದಾಣಿಕೆ, ಪ್ರೀತಿಯಿಂದ ಪಾತ್ರ ಇರುವ ನಮ್ಮ ಡಾಕ್ಟರ್ ಕಿರಣ್ ಸರ್ ನಮ್ಮ ಆಸ್ಪತ್ರೆ ಪರವಾಗಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ ಸರ್.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿರೋ ಗಣ್ಯರೇ, ಸೊ ಈ ಎಸ್ ಡಿ ಎಂ ಆಸ್ಪತ್ರೆ ಇಂದ ಕಳೆದ ಆರು ವರ್ಷದಿಂದ ನಾನು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಒಂದು ಈ ಆಸ್ಪತ್ರೆಯ ಫೆಸಿಲಿಟಿ ಅಥವಾ ಇದು ಆಲ್ಮೋಸ್ಟ್ ಈಕ್ವಲ್ ಟು ಮಂಗಳೂರಲ್ಲಿ ಯಾವುದೆಲ್ಲ ನಾವು ಟರ್ಷರಿ ಕೇರ್ ಹಾಸ್ಪಿಟ್ಲ್ ಏನು ಸಿಗ್ತಾ ಇದೆ ಅಥವಾ ನಾನು ಎಲ್ಲಿ ಕೆಲಸ ಮಾಡ್ತಿದ್ದೇನೆ, ಆಲ್ಮೋಸ್ಟ್ ಈಕ್ವಲ್ ಅಂಡ್ ರಿಸಲ್ಟ್ಸ್ ಇಲ್ಲಿರುವಷ್ಟು ಈವನ್ ಮಂಗಳೂರಿನ ಹಾಸ್ಪಿಟ್ಲಲ್ಲೂ ನಮಗೆ ಆ್ಯಕ್ಚುಲಿ ನೋಡಲಿಕ್ಕೆ ಸಿಗ್ತಾ ಇಲ್ಲ. The quality of care ಅಥವಾ the patient respond ಅಥವಾ ಪೇಷಂಟ್ ಹೇಗೆ ಇಲ್ಲಿನ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಆಗೋದು, ಇದೆಲ್ಲ ತುಂಬ ಚೆನ್ನಾಗಿದೆ. ಸೊ ನಿಯಮಿತವಾಗಿ ಈ ರೀತಿಯೆಲ್ಲ ಕ್ಯಾಂಪ್ ಎಲ್ಲ ಹಾಸ್ಪಿಟಲ್ ನಡೀತಾ ಇದೆ. ಸೊ ಮೊದಲ ಬಾರಿಗೆ ಜನರಲ್ ಸರ್ಜರಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ನಡೀತಾ ಇದೆ. ಸೊ ಸರ್ಜರಿ ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಸರ್ಜರಿ ಮೊ ತುಂಬಾ ಕನ್ ಸರ್ಜರಿ ಕಂಡೀಷನ್ಸ್ ಯಾವತ್ತೂ ನೋವೇನು ಇರಲ್ಲ. ಬಟ್ ಜಸ್ಟ್ ಒಂದು ಪ್ರಾಬ್ಲಮ್ ತರ ಇರ್ತಾರೆ. ತುಂಬಾ ಜನ ಅದರೊಟ್ಟಿಗೆ ಜೀವನವನ್ನು ನಡೆಸಲಿಕ್ಕೆ ಕಲ್ತ್ಕೊಂಡಿರ್ತಾರೆ. ಬಟ್ ಅವರಿಗೆ ಅದರ ಅಡ್ಡ ಪರಿಣಾಮ ಯಾವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಹಾಗಾಗಿ ಎಲ್ಲ ಶಸ್ತ್ರಚಿಕಿತ್ಸಕರನ್ನು ಸಂಪರ್ಕಿಸಿ ಅದರ ಪ್ರಾಬ್ಲಮ್ ಏನು, ಅದನ್ನು ಹಾಗೇನೆ ಬಿಟ್ರೆ ಏನಾಗುತ್ತೆ, ಅಥವಾ ಸರ್ಜರಿ ಮಾಡಿದ್ರೆ ಅದರ ನಂತರ ಏನು ಸೊಲ್ಯೂಷನ್, ಸೊ ಇದೆಲ್ಲ ಮಾಹಿತಿಯನ್ನು ಇಂಥ ಕ್ಯಾಂಪಿಂದ ಪಡ್ಕೊಳ್ಳಿಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಸೊ ಜನರು ಈ ಆ, ಏನು ಕ್ಯಾಂಪೇನ್ ಅರೇಂಜ್ ಮಾಡಿದ್ದಾರೆ, ಸೊ ಇದರ ಉಪಯೋಗವನ್ನು ಪಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಮತ್ತೆ ಎಲ್ರಿಗೂ ನನ್ನ ಮಾತನ್ನು ಮುಗಿಸ್ತೇನೆ.
Thank you sir, thank you. ಬಂದ ಎರಡು ವರ್ಷಗಳಲ್ಲೇ ಎಲ್ಲ ರೋಗಿಗಳ ಮನೆ ಗೆದ್ದಿರುವಂತ ಡಾಕ್ಟರ್ ಬಾಲಾಜಿ ಪ್ರಭಾಕರ್ ಸರ್ ಒಂದೆರಡು ಈ ಶಿಬಿರದ ಬಗ್ಗೆ ಮಾತಾಡ್ಬೇಕು ಸರ್ ನೀವು.
ನಮಸ್ಕಾರ, ನಾನು ಡಾಕ್ಟರ್ ಬಾಲಾಜಿ. ಇಲ್ಲಿ ಟೂ ಇಯರ್ಸಿಂದ ಕೆಲಸ ಮಾಡ್ತೀನಿ ನಾನು. ಆ, ಜಾಸ್ತಿ ಏನು ಹೇಳ್ಬೇಕಂತೇನಿಲ್ಲ ಸರ್, ಎಲ್ಲ ಹೇಳಿದ್ದಾರೆ. ಅದು ಕ್ಯಾಂಪದು ಉಪಯೋಗ ಯೂಸ್ ಮಾಡ್ಕೊಳ್ಳಿ ಅದು ಚೆನ್ನಾಗಿ. ಅಷ್ಟು ಕಾರಣ ನಮ್ಗೆ ಬರೋದಿಲ್ಲ ಸರ್, ಅದ್ರ ಕೊಡ್ತೀನಿ. ಆಯ್ತು.
Thank you sir, thank you. ಹಾಗೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ದೇವನ್ ಸರ್ ಕೂಡ ಇದ್ದಾರೆ. ಇವರು ಒಂದು ಶಿಬಿರ ಬಗ್ಗೆ ಒಂದೆರಡು ಮಾತಾಡ್ಬೇಕು ಸರ್ ನೀವು.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ S D M hospital S P S D M multi speciality hospital ಪ್ರಾರಂಭ ಆದಾಗಿಂದನೂ ನಮ್ಮ ಆ, ಸುತ್ತಮುತ್ತಲ ಜನಕ್ಕೆ ಉತ್ತಮ ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ಹಾಗೆ ಈಗ ಇವತ್ತನ್ನು ಕೂಡ ಒಂದು ಜನರಲ್ ಸರ್ಜರಿ ಕ್ಯಾಂಪನ್ನು ನಡೆಸ್ತಾ ಇದ್ದೇವೆ. ಅದಕ್ಕೆ ಇಬ್ಬರು ಸರ್ಜನ್ಸು ಮತ್ತು ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಸೊ ಇದನ್ನ ಇದರ ಉಪಯೋಗ ಎಲ್ಲರೂ ಪಡ್ಕೋಬೇಕು ಅಂತ ನಾನು ಆಶಿಸ್ತೇನೆ. Thank you.
Thank you sir. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಜನಾರ್ದನ್ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ತುಂಬಾ ಸಂತೋಷವಾದ ದಿವಸ. ಯಾಕಂದ್ರೆ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿ ಯಾವಾಗೂ ಅಂತಾರೆ, ಆದಷ್ಟು ನಾವು ಈ ಪ್ರಾಂತದಲ್ಲಿ ದೂರ ಪ್ರಾಂತಕ್ಕೆ ಯಾವುದೇ ಕಾಯಿಲೆ ಇದ್ದಾಗ ಆ ಜನರು ಅಷ್ಟು ದೂರ ಹೋಗೋದು ಬೇಕಾಗಿಲ್ಲ, ಆದಷ್ಟು ಇಲ್ಲೇ ನಾವು ಅವ್ರಿಗೆ ಸೌಲಭ್ಯಗಳನ್ನು ಕೊಟ್ಟಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಹಾಸ್ಪಿಟಲ್ ನಡೀತಾ ಇದೆ. ನಮ್ಮ ಎಲ್ಲರ ಭಾಗ್ಯ, ನಮ್ಮ ಎಲ್ಲ ಸಂತೋಷವಾದ ವಿಷಯ ಏನಂದ್ರೆ, ನಮ್ಮ ಆ, ಈ ಒಂದು ಸಣ್ಣ ಗ್ರಾಮದಲ್ಲಿ ಅತ್ಯಂತ ಅನುಭವ, ಒಳ್ಳೆ ಅನುಭವ ಇದ್ದ ನಮ್ಮ ಎಲ್ಲರ ಮೆಚ್ಚುಗೆಗಳನ್ನು ಪಡೆದ ಡಾಕ್ಟರ್ ಕಿರಣ್ ಕುಮಾರ್ ಸರ್ ಇದ್ದಾರೆ, ಜನರಲ್ ಸರ್ಜನ್. ಮತ್ತೆ ನಮ್ಮ ಪ್ರಭಾಕರ್ ಸರ್ ಇದ್ದಾರೆ, ಬಾಲಾಜಿ ಪ್ರಭಾಕರ್ ಸರ್, ಡಾಕ್ಟರ್ ಬಾಲಾಜಿ ಪ್ರಭಾಕರ್. ಇವರಿಬ್ಬರು ನಮ್ಮ ಹೆಮ್ಮೆಯ ಡಾಕ್ಟರ್ಸ್ ಇಲ್ಲಿ ನಮ್ಮ ಆ, ಇದು ಸರ್ಜರಿ ಡಿಪಾರ್ಟ್ಮೆಂಟ್ನಲ್ಲಿ. ಎಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಅತ್ಯುತ್ತಮವಾದ ಡಾಕ್ಟರ್ಸ್ ಇದ್ದಾರೆ. ಇವತ್ತು ಸರ್ಜರಿ ಡಿಪಾರ್ಟ್ಮೆಂಟ್ ಆಗೋದ್ರಿಂದ ನಾನು ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೇನೆ. ಅತ್ಯುತ್ತಮವಾದ ನಾವು ಆ, ಇ- ಇಲ್ಲಿ ತನಕ ಅವರು ಮಾಡಿದ ಯಾವುದೋ ಒಂದು ಯಾವುದೇ ಕೇಸ್ನಲ್ಲಿ ಒಳ್ಳೇದಾಗಿದೆ ಬಿಟ್ಟು ಜನರಿಗೆ, ಮತ್ತೆ ಅತ್ಯಂತ ಕಡಿಮೆ ದರದಲ್ಲಿ ಈ S D M multi speciality hospital ಉಜಿರೆದಲ್ಲಿ ಆ, ತಾವು ಗಮನಿಸಿದ್ರೆ ಬೇರೆ ಯಾವುದೇ ಒಂದು ಸಂ ಹಾಸ್ಪಿಟಲ್ಗೆ ಹೋಲಿಸಿದ್ರೆ ಇಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಅತ್ಯುತ್ತಮವಾದ ಒಂದು ಆ, ವೈದ್ಯಕೀಯ ಸೇವೆಯನ್ನು, ಜೊತೆಗೆ ನಮ್ಮ ನರ್ಸಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವರು ಸಹಿತ ಹೈಲಿ ಟ್ರೈನ್ಡ್ ಇದ್ದಾರೆ. ಇದ್ರ ಜೊತೆಗೆ ನಾವು ಬೇರೆ ಸಪೋರ್ಟಿಂಗ್ ಸ್ಟಾಫ್ ಇರ್ಬೋದು, ಟೆಕ್ನಿಕಲ್ ಸ್ಟಾಫ್ ಇದ್ದ ಇದ್ದಾರೆ. ಇವರು ನಿರಂತರವಾದ ಟ್ರೈನಿಂಗ್ ಸಹಿತ ಹಾಸ್ಪಿಟಲ್ ಕಡೆಯಿಂದ ಆ, ಒಮ್ಮೊಮ್ಮೆ ಬ್ಯಾಂಗ್ಳೂರ್ ಹೋಗ್ತಾ ಇದ್ದಾರೆ, ಒಮ್ಮೊಮ್ಮೆ ಧಾರವಾಡ ಹೋಗ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಧಾರವಾಡನಲ್ಲಿ ನಮ್ಮದು ಮೆಡಿಕಲ್ ಯೂನಿವರ್ಸಿಟಿನೇ ಇದೆ, ಅಲ್ಲಿ ಸಹಿತ ಟ್ರೈನಿಂಗ್ ಆಗಿ ಬರ್ತಾ ಇರ್ತಾರೆ. ವಿಷಯ ಏನಂದ್ರೆ, ಬಂದ ಒಂದು ಪೇಷಂಟ್ಗೆ ಅತ್ಯುತ್ತಮವಾದ ನಾಣ್ಯವಾದ ಒಂದು ಆ, ಆ, ಸೇವೆ ಕೊಡು ಕೊಡೋದು ಒಂದು ಉದ್ದೇಶದಿಂದ ನಡೀತಾ ಇದೆ. ಇದಕ್ಕೆ ನಾನು ಅಂದಂಗೆ ಇದು ರಿಯಲಿ ನಮ್ಮೆಲ್ಲರ ಒಂದು ಅದೃಷ್ಟ. ಇಂಥ ಒಂದು ಒಳ್ಳೆಯ ಡಾಕ್ಟರ್ಸು, ನಮ್ಗೆ ಒಳ್ಳೆ ಮನಸ್ಸಿರೋರು ಡಾಕ್ಟರ್ಸ್ ಡಾಕ್ಟರ್ಸ್ ಇರ್ತಾರೆ, ಬಟ್ ಒಳ್ಳೆ ಮನಸ್ಸಿರೋರು ತುಂಬ ಕಡಿಮೆ ಇರ್ತಾರೆ. ನಾನು ಬಂದಾಗಿಂದ ಕಿರಣ್ ಸರ್ನು ನೋಡ್ತಾ ಇದ್ದೀನಿ, ನಮ್ಮ ಬಾಲಾಜಿ ಸರ್ ನೋಡ್ತಾ ಇದ್ದೀನಿ. ಆ, ಬಂದ ಪೇಷಂಟ್ ಅವ್ರ ಜೊತೆಗೆ ತುಂಬ ಚೆನ್ನಾಗಿ, ಇದ್ರ ಜೊತೆಗೆ ನಮ್ಮ ಮೆಡಿಕಲ್ ಸೂಪರ್ಟೆಂಟು ಡಾಕ್ಟರ್ ದೇವೇಂದ್ರ ಸರ್ ಇದ್ದಾರೆ. ಒಳ್ಳೆ ಮನಸ್ಸಿದ್ದವರು ಅವರು, ಆರ್ಥೋಪೆಡಿಷನ್ ಎಲ್ಬೋ ಡಾಕ್ಟರು ಅವರು ಸಹಿತ. ನಾವು ಈ ಹಾಸ್ಪಿಟಲ್ನಲ್ಲಿ ಮತ್ತು ಇನ್ನೊಬ್ಬ ಡಾಕ್ಟರ್ ಡಾಕ್ಟರ್ ಸಾತ್ವಿಕ್ ಸರ್ ಇದ್ದಾರೆ, ಚೀಫ್ ಮೆಡಿಕಲ್ ಆಫೀಸರ್. ನಾವು ಮೂರು ಮಂದಿ ಯೂಸಲಿ ಏನೇ ಒಂದು ಇಂಪಾರ್ಟೆಂಟ್ ವಿಷಯ ಇದ್ದರೆ ನಾನು, ದೇವೇಂದ್ರ ಸರು, ಡಾಕ್ಟರ್ ಸಾತ್ವಿಕ್ ಸರ್ ಸೇರಿ ಮಾತಾಡಿ ನಾವೊಂದು ಆ, ಕಾರ್ಯಕ್ರಮ ನಾವು ಮಾಡ್ತಾ ಇರ್ತೀವಿ. ಈ ಮೂರು ಮಂದಿ ನಮಗೆ ಎಲ್ಲ ಥರ ಗೈಡೆನ್ಸ್ ಕೊಟ್ಟು ಒಳ್ಳೆಯ ಜನರಿಗೆ ಉಪಯೋಗ ಆಗುವ ಒಂದು ಕೆಲಸ ನಾವು ಮಾಡ್ತಾ ಇರ್ತೀವಿ. ಪ್ರತಿ ತಿಂಗಳ ಮೂರು ಮೆಡಿಕಲ್ ಕ್ಯಾಂಪ್ ನಾವು ಮಾಡ್ತೀವಿ. ಎರಡು medical camp, free medical camp ದೂರ ಪ್ರಾಂತದಲ್ಲಿ ಮಾಡ್ತೀವಿ. ಒಂದು ಮೆಡಿಕಲ್ ಕ್ಯಾಂಪ್ ಇಲ್ಲಿ ನಮ್ಮ ಹಾಸ್ಪಿಟಲ್ನಲ್ಲಿ ಮಾಡ್ತೀವಿ. ಇದು ಪ್ರತಿ ತಿಂಗಳ ನಡೀತಾ ಇರುತ್ತೆ. ಒಂದು ಸಂಡೇ ಮಾತ್ರ ನಾವು ರೆಸ್ಟ್ ತೊಗೊತೀವಿ. ಬಾಕಿ ನಾಲ್ಕು ಸಂಡೇನಲ್ಲಿ ಮೂರು ಸಂಡೇ ನಾವು ನಮ್ಮ ಸ್ಟಾಫ್ ಎಲ್ಲರೂ ಪಾಪ ಕೆಲಸ ಮಾಡ್ತಾರೆ. ಬರೀ ಒಂದು ಸಂಡೇ ಮಾತ್ರ ತಿಂಗಳದಲ್ಲಿ ಅವರು ರೆಸ್ಟ್ ತೊಗೊತಾರೆ. ಯಾಕಂದರೆ ಜನರಿಗೆ ಒಳ್ಳೇದಾಗಬೇಕು. ಇದು ವೈದ್ಯಕೀಯ ಸೇವೆ ದೇವರು ಕೊಟ್ಟಿದ್ದ ಒಂದು ಮಹಾಭಾಗ್ಯ ಅಂತ ನಮ್ಮ ಸ್ಟಾಫ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಮಾರ್ಕೆಟಿಂಗ್ ಆಫೀಸರು ಸುಮಂತು ಮತ್ತು ಲೈಸನ್ ಆಫೀಸರ್ ಚಿದಾನಂದ್ ಅವರು, ಬಾಕಿ ನಮ್ಮ ಭಟ್ರು ಇರ್ಬೋದು, ಲ್ಯಾಬ್ ಭಟ್ರು ಎಲ್ಲರೂ, ಈ ಒಂದು ರವೀಂದ್ರ ಗುಡಿಗಾರ್ ಅವರು ಇರ್ಬೋದು, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂದಿದೆ ಅಂತೀನಿ. ಬಂದ ಎಲ್ಲರಿಗೂ ನಮ್ಮ ಹಾಸ್ಪಿಟಲ್ ಮೇಲೆ ಇರೋ ಒಂದು ನಂಬಿಕೆ ಮೇಲೆ ತಾವೆಲ್ಲ ಬಂದಿರಿ, ಅದನ್ನು ನಾವು ಉಳಿಸ್ಕೊಂತೀವಿ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದ ಆ, ಇದು ಇದು ತೆಗೀರಿ ದೂಜ, ಇದು ತೆಗೀರಿ, ಇಲ್ಲಿ ಫ್ಯಾನ್ ಆಫ್ ಮಾಡಿ ತೆಗಿ. ಅಲ್ಲಿ ದೂರ ಇಟ್ಟು ಆ ನಂತರ ಫ್ಯಾನ್ ಆನ್ ಮಾಡಿ. ಈಗ ಫ್ಯಾನ್ ಆನ್ ಮಾಡಿ. ಸೊ ಜನರಿಗೂ ಒಳ್ಳೇದಾಗಲಿ ಅಂತ ಒಂದು ಮಾಡ್ತಾ ಇದ್ದೀವಿ. ಈ ಒಂದು ನಂಬಿಕೆಯಿಂದ ತಾವು ಬಂದಿರಿ, ನಿಮ್ಮ ನಂಬಿಕೆಯನ್ನು ನಾವು ಡೆಫಿನೆಟ್ಲಿ ಉಳಿಸ್ಕೊಂತೀವಿ. ಆ, ಮಧ್ಯಾಹ್ನ ತನಕ, ಒಂದು ಒಂದೂವರೆ ತನಕ ಈ ಕಾರ್ಯಕ್ರಮ ನಡೀತಾ ಇರುತ್ತೆ. ನಿಮ್ಮ ಜನರು ಯಾರು ಗೊತ್ತಿದ್ದವ್ರು ಇದ್ರೂ ಸಹಿತ ಅವ್ರಿಗೆ ಸಹಿತ ತಾವು ದಯವಿಟ್ಟು ತಿಳಿಸಿ. ಇದು ಪೂರ್ತಿ ಲಾಭವನ್ನು ತಾವು ಪಡ್ತೀರಿ. ಯಾಕಂದರೆ ಬ್ಲಡ್ ಇನ್ವೆಸ್ಟಿಗೇಷನಲ್ಲಿ ಆಗಲಿ, ಎಕ್ಸ್ರೇನಲ್ಲಿ ಆಗಲಿ, ಕನ್ಸಲ್ಟೇಷನ್ ಯಾವ್ದು ಫ್ರೀ ಇದೆ. ಒಳ್ಳೆಯ ಒಂದು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. I P ಅಂದರೆ ಇನ್ಪೇಷಂಟ್ ಯಾರು ಆಗಬಾರ್ದು ಅಂತಲೇ ನಾವು ಬೇಡ್ಕೊಂತೀವಿ. ನಿಮ್ಗೆ ಎಷ್ಟು ಮಂದಿ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಪ್ರತಿ ದಿವಸ ನಾವು ಹಾಸ್ಪಿಟಲ್ನಲ್ಲಿ ಸ್ಟಾರ್ಟ್ ನಮ್ಮ ಕೆಲಸ ಶುರು ಮಾಡಬೇಕಾದ್ರೆ ಬೆಳಗ್ಗೆ ಶಿಫ್ಟ್ ಇರಲಿ, ಸಾಯಂಕಾಲ ಶಿಫ್ಟ್ ಇರಲಿ, ಎಲ್ಲರೂ ಬೇಡ್ಕೊಂತೀವಿ, ಸರ್ವೇ ಜನ ಸುಖಿನೋ ಭವಂತು ಅಂತ. ನಮ್ಮ ಸ್ಟಾಫ್ ಎಲ್ಲರೂ ಚೆನ್ನಾಗಿರಲಿ, ಎಲ್ಲ ಆರೋಗ್ಯವಂತರಾಗಿರಲಿ. ಒಂದು ವೇಳೆ ನಮ್ಮ ಗ್ರಹಚಾರಕ್ಕೆ ಏನೋ ಒಂದು ಕಾಯಿಲೆ ಬಂದರೆ ನಾವು ಇದ್ದೀವಿ ಅಂತ ಬೇಡ್ಕೊತಾನೆ ನಾವು ನಮ್ಮ ಕೆಲಸನೂ ನಾವು ಎಲ್ಲ ಹಾಸ್ಪಿಟಲ್ನಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಮಾಡ್ತೀವಿ ಪ್ರತಿ ದಿವಸ. ಸೊ ಏ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಯಶಸ್ವಿ ಆಗಲಿ, ಜನರಿಗೆ ಒಳ್ಳೇದಾಗಲಿ ಅಂತ ದೇವರನ್ನು ಬೇಡ್ಕೊತಾ ಇದ್ದೀನಿ. Thank you so much.
Thank you sir. ಪೂಜ್ಯ ಖಾವಂದರ ಆಶಯದಂತೆ ತಿಂಗಳಿಗೆ ಮೂರು ಶಿಬಿರ ನಡೆಸ್ತಾ ಬಂದಿದ್ದೇವೆ. ಈವರೆಗೆ ಈ ವರ್ಷದಲ್ಲಿ ಹದಿನೆಂಟು ಶಿಬಿರಗಳಾಗಿದ್ದು ಎಲ್ಲ ಶಿಬಿರಗಳು ಉತ್ತಮ ರೀತಿಯಲ್ಲಿ ಯಶಸ್ವಿಗೊಂಡಿದೆ. ಈ ಶಿಬಿರ ಕೂಡ ನಿಮಗೆ ಪ್ರಯೋಜನಕಾರಿಯಾಗಲಿದೆ ಅಂತ ನಮ್ಮ ನಿರೀಕ್ಷೆ. ವೇದಿಕೆಯಲ್ಲಿರುವ ಗಣ್ಯರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದ ತಿಳಿ- ತಿಳಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಕನ್ಸಲ್ಟೇಷನ್ ಸಂಪೂರ್ಣ ಉಚಿತವಾಗಿರ್ತದೆ. ಬ್ಲಡ್ ಟೆಸ್ಟ್ ಅಥವಾ ಸ್ಕ್ಯಾನಿಂಗ್, ಎಕ್ಸ್ರೇ ಇದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇರ್ತದೆ. ಫಾರ್ಮಸಿ ವಿಭಾಗದಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರ್ತದೆ. ಎಲ್ಲರೂ ಈ ಶಿಬಿರದ ಪ್ರಯೋಜನ ಪಡ್ಕೊಳ್ಳಿ ಅಂತ ತಿಳ್ಕೊಳ್ತಾ ಈ ಶಿಬಿರ ಇಲ್ಲಿ ಮುಗಿಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೆ.
ಆ, ಓಂ ಶ್ರೀ ಮಂಜುನಾಥಾಯ ನಮಃ. ಆ, ಪರಮಶ್ರೀ ಪೂಜ್ಯ ಖಾವಂದ್ರು ಮತ್ತೆ ಅಮ್ಮನವರ ಪಾದಕ್ಕೆ ನಮಸ್ಕರಿಸ್ತಾ, ಇವತ್ತು S D M multi speciality hospital ಉಜಿರೆಯಲ್ಲಿ ಇವತ್ತು ಇಪ್ಪತ್ತೆರಡನೇ ತಾರೀಕು ಜೂನ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಮಗೆ ನಮ್ಮ ಆಸ್ಪತ್ರೆಯಲ್ಲಿ ಉಚಿತ ಜನರಲ್ ಸರ್ಜರಿ ಕ್ಯಾಂಪ್ ನಡೀತಾ ಇದೆ. ಈಗ ಆಲ್ರೆಡಿ ಶುರು ಆಗಿದೆ. ಸೊ ಅದರ ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಅದರ ನಮ್ಮಲ್ಲಿ ಇಬ್ಬರು ಜನರಲ್ ಸರ್ಜನ್ ಇದ್ದಾರೆ, ಡಾಕ್ಟರ್ ಕಿರಣ್ ಮತ್ತು ಡಾಕ್ಟರ್ ಬಾಲಾಜಿ. ಆಮ್, ಆ, ಅವರಿಬ್ಬರು ಕೂಡ ಒಳ್ಳೆ ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ, ಅವರ ಸೇವೆಯನ್ನು ಪಡ್ಕೊಂಡಿರುವ ಪೇಷಂಟ್ಸ್ಗಳು ಅವರು ತುಂಬ ಸ್ಯಾಟಿಸ್ಫೈ ಆಗಿದ್ದಾರೆ. ಹಾಗೆ ನಮ್ಮ ಸೇವೆಯನ್ನು ನಮ್ಮ ಉಚಿತವಾಗಿ ಎಲ್ಲರಿಗೂ ಒಂದು ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಭಾನುವಾರ ಹಾಗೆ ಎಲ್ಲರೂ ಆ, ಉಚಿತ ಅಂತಂದರೆ ಲೈಕ್ ಕೆಲವೊಂದು ನಾನ್ ಎಮರ್ಜೆನ್ಸಿ ಕಂಡೀಷನ್ಸ್ಗಳಿದ್ದಾಗ ಅವರಿಗೆ ಕೆಲವೊಂದು ಪೇಷಂಟ್ಗಳು ಅವರು ಕಲ ಹಲವಾರು ಕಾರಣದಿಂದಾಗಿ ಬರದೇ ಇರ್ಬೋದು ಅಥವಾ ಅದರಿಂದ ಗೊತ್ತಿಲ್ಲದೆ ಇರ್ಬೋದು. ಅದರಿಂದಾಗಿ ಪೇಷಂಟ್ಗಳಿಗೆ ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡಲಿಕ್ಕೆ ಅಂತ ಒಂದು, ಮತ್ತು ಅದಕ್ಕೆ ಉಚಿತ ಸಲಹೆ ಕೊಡುವಕ್ಕೆ, ಮತ್ತು ಅದರಿಂದಾಗಿ ಅಗತ್ಯ ಇದ್ದರೆ ಸರ್ಜರಿ ಬೇಕಾದರೆ ಸರ್ಜರಿ ಕೂಡ ಮಾಡಲಿಕ್ಕೆ ನಮ್ಮ ಆಸ್ಪತ್ರೆಯಿಂದ ಆ, ಆ, ಈ ಉಚಿತ ಕ್ಯಾಂಪನ್ನು ನಾವು ಶುರು ಮಾಡಿ ಮಾಡ್ತಾ ಇದ್ದೇವೆ. ಈ ಕ್ಯಾಂಪ್ ಮತ್ತೆ ರೆಗ್ಯುಲರ್ ಆಗಿ ನಡೀತದೆ ಕೂಡ. ಇದು ಮಾತ್ರ ಅಲ್ಲ, ನಮ್ಮ ಆ, ಬೇರೆ ಡಿಪಾರ್ಟ್ಮೆಂಟ್ಗಳದ್ದು ಕ್ಯಾಂಪ್ಗಳು ಮಾಡ್ತೇವೆ ನಾವು. ಹಾಗೆ ಈ ಒಂದು ಇವತ್ತಿನ ದಿನದಲ್ಲಿ ನಾವು ಹೇಳಬೇಕಾದ್ರೆ, ಜನರಲ್ ಸರ್ಜರಿಗೆ ಅಗತ್ಯ ಇರುವಂಥ ಮೇಲೆ ರಿಲೇಟೆಡ್ ಇರುವಂಥ ಎಲ್ಲ ಕಂಡೀಷನ್ಸ್ಗೆ ಪೇಷಂಟ್ಗಳು, ನಾನ್ ಎಮರ್ಜೆನ್ಸಿ ಇರುವಂಥ ಪೇಷಂಟ್ಗಳು ಬಂದು ಈ ಸೇವೆಯನ್ನು ಪಡ್ಕೊಳ್ಬೇಕು ಅಂತ ನನ್ನ ಆ, ಆಶಯಿಸ್ತೇನೆ. Thank you.